ತಮಗೆ ಯಾವುದಾದರೊಂದು ಇಲ್ಲಿನ ರಾಜಕೀಯ ಬೇಳೆಯನ್ನು ಬೇಳಿಸುವ ನಿಯತ್ತುಗಳಿದ್ದರೆ, ಉದ್ದೇಶವಿದ್ದರೆ ಅದು ತಮ್ಮ ಮನೆಯಲ್ಲಿಟ್ಟುಕೊಳ್ಳಬೇಕು.
ಸಂಘ ಪರಿವಾರದ ಆಯುಧಗಳಿಗೆ ಜೀವವನ್ನು ನೀಡಿಕೊಂಡಿರ್ಬೇಕಾ ಅಥವಾ ಸ್ವಾಭಿಮಾನದ ಜೀವನವನ್ನು ಇಲ್ಲಿ ನಡೆಸಬೇಕಾ?
ಈ ವಿಷಯದಲ್ಲಿ ಇನ್ನೂ ನಾವು ಸುಮ್ಮನೆ ಕುತ್ಕೊಳ್ಳುವುದಿಲ್ಲ. ಯಾರು ಇನ್ನೊಬ್ಬರಿಗೆ ತೊಂದರೆ ನಾವು ಕೊಡುವುದಿಲ್ಲ. ನ್ಯಾಯಬದ್ಧವಾಗಿ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತೇವೆ.
ಅಬ್ದುಲ್ ರಹಿಮಾನ್ದವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನೀವು ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು.
ಇಲ್ಲಿ ಅಹಿತಕರ ಘಟನೆ ನಡೀತದೆ, ಯಾವುದಾದ್ರೂ ಒಂದು ಜೀವವನ್ನ ತೆಗೀಲೇಬೇಕಂತ ಹೇಳಿ ಹುಚ್ಚುನಾಯಿಯ ರೀತಿಯಲ್ಲಿ ಇವರು ತಿರುಗ್ತಾ ಇದ್ದಾರೆ.
ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗ್ಲಿಕ್ಕಿಲ್ಲ. ನಾವು.
ಬಚ್ಪೆ ಚಲೋ ಎಂಬ ಒಂದು ಕಾರ್ಯಕ್ರಮವನ್ನು ಪರ್ಮಿಷನ್ ಇಲ್ಲದೆ ಹಮ್ಮಿಕೊಂಡಿದ್ದು,
ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂತ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ.
ಅವರ ಅವರ ಮೇಲೆ ಪ್ರಕರಣಗಳು ಎಫ್ I R ಅನ್ನು ದಾಖಲಿಸದೇ ಇರುವಂಥದ್ದು.
ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನೀವು ಸೋತಿದ್ದೀರೆಂಬುದಕ್ಕೆ ದೃಷ್ಟ ನಿದರ್ಶನವಾಗಿದೆ ನಿಮ್ಮ ಟ್ವೀಟ್.
ಇದು ಕೊಲೆಗೆ ಕೊಲೆ ಅಂತ ನಾವು ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಅಂತ ಜಾಯಮಾನ ನಮ್ದಲ್ಲ.
ಈ ಜಿಲ್ಲೆಯ ಜನರು ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ.
ಈಗ ಮುಂದಿನ ದಿವಸ ಎಲ್ಲ ಮುಸ್ಲಿಂ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸಮ್ಮುಖವಾಗಿ ರಾಜೀನಾಮೆ ಕೊಡ್ಲಿಕ್ಕೆ ಚಿಂತನೆ ಮಾಡ್ತಾ ಇದ್ದು ಅದು ಖಂಡಿತವಾಗಿ ನಾವು ಮಾಡ್ತೇವೆ.
ಅಬ್ದುಲ್ ರೆಹಮಾನ್ ಹತ್ಯೆ ಮುಗಿಲೆದ್ದ ಆಕ್ರೋಶ, ಪಾರ್ಥಿವ ಶರೀರ ಅಂತಿಮ ಯಾತ್ರೆಗೆ ಜನಸಾಗರ. ಬಂಟ್ವಾಳ ತಾಲೂಕಿನ ಇರಾಕೋಡಿ ಎಂಬಲ್ಲಿ ಹತ್ಯೆಗೊಳಗಾದ ಕೊಳಮತ್ ಮಜಲುವಿನ ಅಬ್ದುಲ್ ರೆಹಮಾನ್ ಇವರ ಪಾರ್ಥಿವ ಶರೀರದ ಅಂತಿಮ ಯಾತ್ರೆಯಲ್ಲಿ ಭಾರಿ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ದರು. ಅಂತಿಮ ಯಾತ್ರೆಯು ಸಾಗಿದ ಮಾರ್ಗದ ಉದ್ದಕ್ಕೂ ಅಂಗಡಿಗಳು ಮುಚ್ಚಿದ್ದು ಅಘೋಷಿತ ಬಂದ್ ವಾತಾವರಣ ನಿರ್ಮಾಣವಾಗಿತ್ತು. ದೇರಳಕಟ್ಟೆಯ ಎನೆಪೋಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದ ಬಳಿಕ ಅಬ್ದುಲ್ ರೆಹಮಾನ್ ಮೃತದೇಹವನ್ನ ಕುತ್ತಾರ ಮದನಿ ನಗರದ ಜುಮ್ಮಾ ಮಸೀದಿಗೆ ತರಲಾಯಿತು. ಅಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಬಂಟ್ವಾಳ ತಾಲೂಕಿನ ಕುರಿಯಾಳ ಗ್ರಾಮದ ಕೊಳಮತ್ ಮಜಲಿಗೆ ಆಂಬ್ಯುಲೆನ್ಸ್ನಲ್ಲಿ ಒಯ್ಯಲಾಯಿತು. ಉಳ್ಳಾಳ ತಾಲೂಕಿನ ಕುತ್ತಾರಿನಿಂದ ಆರಂಭವಾಗಿ ಕೊಳಮತ್ ಮಜಲಿನವರೆಗೆ ಅಂತಿಮ ಯಾತ್ರೆ ನಡೆಯಿತು. ಮಾರ್ಗದ ಉದ್ದಕ್ಕೂ ಶಹೀದ್ ಅಸ್ಸಲಾಂ ಘೋಷಣೆ ಮುಗಿಲು ಮುಟ್ಟಿತು. ಅಂತಿಮ ಯಾತ್ರೆ ಸಾಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿಸಿ ರೋಡ್ ಮತ್ತು ಮಂಗಳೂರಿನ ನಡುವೆ ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಯಿತು. ಅಂತಿಮ ಯಾತ್ರೆ ಸಾಗಿದ ಮಾರ್ಗದಲ್ಲಿನ ಮಸೀದಿಗಳ ಬಳಿ ಅಲ್ಲಲ್ಲಿ ಸೇರಿದ ಜನರು ಪಾರ್ಥಿವ ಶರೀರಕ್ಕೆ ಅಂತಿಮ ಗೌರವ ಸಲ್ಲಿಸಿದರು. ಭಾರಿ ಸಂಖ್ಯೆಯಲ್ಲಿ ಸೇರಿದ ಜನರು ಅವರ ಅಂತಿಮ ದರ್ಶನ ಪಡೆದರು. ಪಾರ್ಥಿವ ಶರೀರವನ್ನ ಅಬ್ದುಲ್ ರೆಹಮಾನ್ ಮನೆಗೆ ಒಯ್ಯಲಾಯಿತು. ಅವರ ತಂದೆ ಅಬ್ದುಲ್ ಖಾದರ್, ತಾಯಿ ಐಸಮ್ಮ, ಪತ್ನಿ ಫಾತಿಮತ್ ನುಸ್ರಾ, ಮಕ್ಕಳು ಹಾಗೂ ಬಂಧುಗಳು ಅಂತಿಮ ದರ್ಶನ ಪಡೆದರು. ಪಾರ್ಥಿವ ಶರೀರವನ್ನ ಮನೆಗೆ ತರುತ್ತಿದ್ದಂತೆಯೇ ಬಂಧುಗಳ ಆಕ್ರಂದನ ಮುಗಿಲು ಮುಟ್ಟಿತು. ಬಳಿಕ ಸ್ಥಳೀಯ ಜುಮ್ಮಾ ಮಸೀದಿಯಲ್ಲಿ ಧರ್ಮಗುರುಗಳು ಪ್ರಾರ್ಥನೆ ಸಲ್ಲಿಸಿ ಅಂತಿಮ ವಿಧಿಗಳನ್ನ ನೆರವೇರಿಸಿದರು. ಸ್ಥಳೀಯ ಜುಮ್ಮಾ ಮಸೀದಿಯಲ್ಲಿ ಮಯ್ಯತ್ ನಮಾಜ್ ನೆರವೇರಿಸಲಾಯಿತು. ಅಂತಿಮ ಪ್ರಾರ್ಥನೆ ಸಲ್ಲಿಕೆ ಬಳಿಕ ಸ್ಥಳೀಯ ಸ್ಮಶಾನದಲ್ಲಿ ಅವರನ್ನ ದಫನ ಮಾಡಲಾಯಿತು.
ಅಬ್ದುಲ್ ರೆಹಮಾನ್ ಹತ್ಯೆಯಿಂದ ನೋವಿಗೊಳಗಾದ ಕುಟುಂಬದವರು ಈ ಸಾವಿಗೆ ನ್ಯಾಯ ಸಿಗಬೇಕು ಎಂದು ಆಗ್ರಹಿಸಿದ್ದಾರೆ. ಊರಿನವರೊಂದಿಗೆ ಅನನ್ಯವಾಗಿ ಇದ್ದ ಮಗ, ಮನೆಗೂ ಆಧಾರ ಸ್ತಂಭವಾಗಿದ್ದ ಅವನನ್ನ ಹತ್ಯೆ ಮಾಡಿದ ಆರೋಪಿಗಳನ್ನ ಕೂಡಲೇ ಬಂಧಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಮೃತಪಟ್ಟ ತಂದೆ ಅಬ್ದುಲ್ ಖಾದರ್ ಅವರು ಒತ್ತಾಯಿಸಿದ್ದಾರೆ. ನನ್ನ ಸಹೋದರನ ಪತ್ನಿ ಮತ್ತು ಇಬ್ಬರು ಪುಟ್ಟ ಮಕ್ಕಳು, ಮೂರುವರೆ ವರ್ಷದ ಮಗಳು ಫಾತಿಮಾ ನಸ್ವಾ ಹಾಗೂ ಒಂದೂವರೆ ವರ್ಷದ ಮಗ ಮೊಹಮ್ಮದ್ ನಸೀಫ್ ಹೊಂದಿದ್ದ ಹೊಸ ಮನೆ ನಿರ್ಮಾಣಕ್ಕೆ ಮುಂದಾಗಿದ್ದ ಅಮಾಯಕ ಸಹೋದರರನ್ನ ಹತ್ಯೆ ಮಾಡಿದ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಮೃತರ ಸಹೋದರಿ ಶಬಾನಾರವರು ಆಗ್ರಹಿಸಿದ್ದಾರೆ. ಮುಸ್ಲಿಮರು ಕಾಂಗ್ರೆಸ್ಗೆ ಸಾಮೂಹಿಕವಾಗಿ ರಾಜೀನಾಮೆ. ಜಿಲ್ಲೆಯಲ್ಲಿ ಕೋಮು ಆಧಾರಿತ ಹತ್ಯೆಗಳಿಗೆ ಕಡಿವಾಣ ಹಾಕಲು ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಮುಸ್ಲಿಂ ಮುಖಂಡರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ಸಲ್ಲಿಸಲು ಮುಂದಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ಜಿಲ್ಲೆಯಲ್ಲಿ ಧರ್ಮ ಆಧಾರಿತವಾಗಿ ನಡೆಯುತ್ತಿರುವ ಸರಣಿ ಹತ್ಯೆಗಳನ್ನು ತಡೆಯಲು ಗೃಹ ಇಲಾಖೆ ವಿಫಲವಾಗಿದೆ. ಪ್ರಚೋದನಾಕಾರಿ ಭಾಷಣ ಮಾಡಿ ಧರ್ಮಗಳ ನಡುವೆ ಗಲಭೆ ಸೃಷ್ಟಿಸುವವರ ವಿರುದ್ಧ ಕ್ರಮ ವಹಿಸಲು ಇಲಾಖೆಗೆ ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿದರು. ಬಂದ್ಗೆ ಕರೆ ನೀಡಿ ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟಕ್ಕೆ ಕಾರಣವಾದವರ ವಿರುದ್ಧ ಕ್ರಮ ಆಗುತ್ತಿಲ್ಲ. ಇದರಿಂದ ಬೇಸತ್ತು ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ವಿವಿಧ ಹುದ್ದೆಗಳಲ್ಲಿರುವ ಮುಸ್ಲಿಂ ಸಮುದಾಯದ ಮುಖಂಡರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಲು ಮುಂದಾಗಿದ್ದೇವೆ ಎಂದು ಶಾಹುಲ್ ಹಮೀದ್ ತಿಳಿಸಿದರು. ಪಕ್ಷದ ಸ್ಥಳೀಯ ಘಟಕಗಳ ಪ್ರಮುಖರ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಿಗೆ ಈಗಾಗಲೇ ರಾಜೀನಾಮೆಯ ಪತ್ರವನ್ನ ಸಲ್ಲಿಸಿದ್ದೇವೆ ಎಂದರು.
ಮುಲ್ಪ ಪೋತುಂಡು ಬಾಲೆ ಪಿರ ಪೋತಿನ ಬಾಲೆ ಬೈದಿನ ಇಜ್ಜಿ. ಇಂಕ ಏರನ್ನು ಕೂಡಲೇ ತನಿಖೆ ಮಲ್ಪೊಡು ಬಾಲೆನ್, ಎನ್ನ ಬಾಲೆ ಕೂಡಲೇ ತನಿಖೆ ಮಲ್ಪೊಡು. ಕೆರ್ನಾಯನ್ ಕೆರೊಡು, ಕೆರ್ನಾಯನ್ ಕೆರೊಡು.
ಈಗ ನಿಮ್ಮ ಮಗನ ಇದು ಹೇಗೆ ಆಶ್ರಯ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದ್ರು, ಹೇಗೆ ಅವ್ರ ಮನೆಯಲ್ಲಿ ಹೇಗೆ?
ಎನ್ನ ಮಗೆ ಎಂಕ್ ಪೋಪುನ ಒರಿ ಆಯೆನೆ ಉಪ್ಪುನಿ ಬೇತೆ ದುಪ್ಪು ಗತಿ ಇಜ್ಜಿ ಎಂಕ್. ಎಂಕ್ ಎಂಕ್ ರಡ್ಡ್ ಜನ ಕಂಡನಿ ಬದ್ದು ಬೇತೆ ಪಾತೆರ ದಾದ ಇಜ್ಜಿ ಸ್ವಾಮಿ, ಎಂದಾದ ಆತನ.
ಆರು ಇಲ್ಲ ನಂಗೆ ಕಷ್ಟತ್ಲುಳ್ಳ ಚೊಮ್ಮೆ ನಂಗೆ ಇದು ನ್ಯಾಯ ಕಿಟ್ಟು ಇದಕ್ಕೆ ನಂಗೆ ಇದಕ್ಕೆ ಅಂದ್ರೆ ಹಂಗೆ ತಿರುಕಾಟು ನಂಗೆ ಚೊಮ್ಮೆ ಕಷ್ಟತುಳ್ಳ ನಂಗೆ ಆರು ಇಲ್ಲ ನಂಗೆ ಸಹಾಯ ಹಾಕೋರು ನಂಗೆ ಕಿರೋ ಧರ್ಮತ್ತಿಗೆ ಎಡ್ತು ಕೆಟ್ಟಿಯಾರು ಕೊಂದವನಿಗೂ ಸಹ ಶಿಕ್ಷೆ ಕಿಟ್ಟೋನು ಆರು ಕೊಂದ ಅವನಿಗೆ ಅದು ಕಿಟ್ಟು ಅಂದ್ರೆ ಪ್ರತಿಫಲ.
ಅದು ಹೇಗೆ ಮನೆಯಲ್ಲಿ ಹೇಗಿದ್ರು ಅವ್ರ ಬಗ್ಗೆ?
ಅವನು ಯಾರಿಗೆ ಏನು ಮಾಡಿಸಿಲ್ಲ, ತುಂಬ ಒಳ್ಳೆಯವನು ನಮ್ಮ ಮಗು. ಅಂಥ ಮಗುವೇ ಅಲ್ಲ, ಎಲ್ಲರಿಗೆ ಒಳ್ಳೆಯದೇ ಮಾಡುದು, ಕೆಟ್ಟದ್ದು ಮಾಡುದಿಲ್ಲ. ಅಂಥ ಮಗುವನ್ನು ಹೀಗೆ ಮಾಡಿದರೆ ಅವರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ಅವರನ್ನು ಬಿಡಬಾರದು. ಯಾರಾದರೂ ನಮಗೆ ನ್ಯಾಯ ಸಿಗಲೇಬೇಕು, ಯಾರಾದರೂ ಆಗಲಿ ಅವರಿಗೆ ಸಿಗಲೇಬೇಕು.
ಅವರು ನೀವು ಹೋಗೋ ದಿನ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರಾ ಅಲ್ಲಿ ಎಲ್ಲಿ ಹೋಗ್ತಾ ಇದ್ದೇನೆ ಅಂತ, ಅಥವಾ ಅಲ್ಲಿಂದ ಫೋನ್ ಏನಾದ್ರು ಬಂದಿತ್ತಾ ಹೇಗೆ?
ಇಲ್ಲ, ನಮ್ಗೆ ನ್ಯಾಯ ಸಿಗಬೇಕು.
ಹ್ಞೂ
ಅವರಿಗೆ ಎಷ್ಟು ಮಕ್ಕಳಿದ್ದಾರೆ?
ಎರಡು ಮಕ್ಕಳು, ಚಿಕ್ಕ ಮಕ್ಕಳು, ಒಂದು ಒಂದು ವರ್ಷ, ಒಂದು ಎರಡು ವರ್ಷ ಚಿಕ್ಕ ಮಗು.
ಹ್ಞೂ
ನಮಗೆ ಯಾರೂ ಇಲ್ಲ, ಅವನೇ ನಮಗೆಲ್ಲ ಎಲ್ಲರಿಗೆ ಆಗಿದ್ದು.
ಹ್ಞೂ ನಿಮ್ಮ ಹೆಸರು?
ಶಬಾನ.
ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ನಂತರ ಜಿಲ್ಲೆಯಾದ್ಯಂತ ಹಲವಾರು ಅಹಿತಕರ ಘಟನೆಗಳು ನಡೆದಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹಾಗೆಯೇ ಇದರ ಮುಂದುವರಿದ ಭಾಗವಾಗಿ ಬಚ್ಪೆ ಚಲೋ ಎಂ ವಿ ಎಚ್ ಪಿ ಹಾಗೂ ಬಜರಂಗ ದಳ ಬಚ್ಪೆ ಚಲೋ ಎಂಬ ಒಂದು ಕಾರ್ಯಕ್ರಮವನ್ನು ಪರ್ಮಿಷನ್ ಇಲ್ಲದೆ ಹಮ್ಮಿಕೊಂಡಿದ್ದು, ಅಲ್ಲಿ ಕಾರ್ಕಳದ ಶೆಟ್ಟಿ ಅವರು ನಾವು ಹೇಗೆ ಇದರ ಪ್ರತೀಕಾರವನ್ನು ತೀರಿಸಲಿಕ್ಕಿದ್ದೇವೆ ಎಂಬುದನ್ನು ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಈ ಎಲ್ಲ ಕಾರಣಗಳಿರುವಾಗ ಅವರನ್ನು ಬಂಧಿಸದೇ ಇರುವಂಥದ್ದು, ಅವರ ಅವರ ಮೇಲೆ ಪ್ರಕರಣಗಳನ್ನು ಎಫ್ I R ಅನ್ನು ದಾಖಲಿಸದೇ ಇರುವಂಥದ್ದು, ಇದೇ ಇದರ ಈ ಒಂದು ಕಾರಣದಿಂದಾಗಿ ಇಂದು ಅಬ್ದುಲ್ ರಹಮಾನ್ ರವರ ಮೃ ಹೆಣ ಬಿದ್ದಿದೆ. ಇವತ್ತು ಒಂದು ಅಮಾಯಕ ಜೀವಿಯ ಮರಣ ಬಿದ್ ಮರಣ ಆಗಿದೆ. ಹಾಗಾಗಿರುವಾಗ ಈ ಒಂದು ಕೃತ್ಯಕ್ಕೆ ಇಲ್ಲಿಯ ಪೊಲೀಸ್ ಇಲಾಖೆ, ಇಲ್ಲಿಯ ಜಿಲ್ಲಾಡಳಿತ ಹಾಗೂ ಕರ್ನಾಟಕ ಸರ ಸರ್ಕಾರ ನೇರ ಹೊಣೆ ಹೊರಬೇಕು. ಹಾಗೆಯೇ ಇಲ್ಲಿಯ ಗೃಹ ಮಂತ್ರಿ ಆದಂತಹ ಪರಮೇಶ್ವರ್ ಅವರು ಈ ಕೂಡಲೇ ರಾಜೀನಾಮೆಯನ್ನು ನೀಡಬೇಕಂತ ಹೇಳಿ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ಸೊ ಈಗ ಇದರ ನಂತರ, ಇದಂದರೆ ಈ ಬೆಳವಣಿಗೆಗಳ ನಂತರ ನೀವು ನಿಮ್ಮ ಪ್ರಕ್ರಿಯೆ ಪ್ರತಿಕ್ರಿಯೆ ಹೇಗಿರ್ತದೆ ಅಂತ?
ನಾವು ಪೊಲೀಸ್ ಇಲಾಖೆಯ ಮೇಲೆ ಇಟ್ಟಂತಹ ಭರವಸೆ ಅದು ಹುಸಿಯಾಗ್ತಾ ಇದೆ. ಅದು ಹುಸಿಯಾಗದ ಹಾಗೆ ನೋಡಿಕೊಳ್ಬೇಕಾದಂತಹ ಜವಾಬ್ದಾರಿ ಇಲ್ಲಿಯ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತದ್ದು. Ismail, S D P I ಉಪಾಧ್ಯಕ್ಷರು, ಮುಲ್ಕಿ ಮೂಡುಬಿದಿರೆ ವಿಧಾನಸಭಾ ಕ್ಷೇತ್ರ.
ಮಂಗಳೂರಿನಲ್ಲಿ ನಡೆದಂತಹ ಈ ಅಮಾಯಕ ಕೃತ್ಯ ನಿಜಕ್ಕೂ ಖಂಡನೀಯ. ಎಲ್ಲ ಮುಸಲ್ಮಾನರು ಖಂಡಿಸುವಂತಹ ಒಂದು, ಜನಸಾಮಾನ್ಯರು ಕೂಡ ಖಂಡಿಸಬೇಕಾದಂತಹ ಒಂದು ಕೃತ್ಯವಾಗಿದೆ ಮಂಗಳೂರಿನಲ್ಲಿ ನಡೆದದ್ದು. ಇದಕ್ಕೆ ಉತ್ತರವಾಗಿ ನಮ್ಮ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಇವತ್ತು ಟ್ವೀಟ್ ಮಾಡುತ್ತಾರೆ. ನಿನ್ನೆ ರಾತ್ರಿ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ನಾನು ಜಿಲ್ಲಾ ನಾಯಕರುಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದೇನೆ ಅಂತ. ನಿಜಕ್ಕೂ ಇದು ಹಾಸ್ಯಾಸ್ಪದವಾಗಿದೆ. ಕಾರಣ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುವ್ಯವಸ್ಥೆ ಕಾಪಾಡುವುದರಲ್ಲಿ ನೀವು ಸೋತಿದ್ದೀರೆಂಬುದಕ್ಕೆ ದೃಷ್ಟ ನಿದರ್ಶನವಾಗಿದೆ ನಿಮ್ಮ ಟ್ವೀಟ್. ಕಾರಣ, ಇಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಿದರೆ ನೀವು ಯಾವುದೇ ರೀತಿಯ ಟ್ವೀಟ್ ಮಾಡಬೇಕಾದ ಅಗತ್ಯ ಇಲ್ಲ.
ನಾನು ತಪ್ಪು ಮಾಡಿದ್ದರೆ ತಪ್ಪು ಮಾಡಿಲ್ಲ ಮಾಡಿಲ್ಲ ಎಂದು ಮತ್ತೊಬ್ಬರಿಗೆ ಹೇಳಿಕೊಡುವ ರೀತಿಯಲ್ಲಿ ಇವತ್ತು ನಮ್ಮ ಜ ದಕ್ಷಿಣ ಕನ್ನಡ ಜಿಲ್ಲೆಯ ಸುವ್ಯವಸ್ಥೆಯನ್ನು ಹದಗೆಟ್ಟಿರುವುದು ನಮ್ಮ ಇಲ್ಲಿನ ನಾಯಕರುಗಳಾಗಿದ್ದಾರೆ. ಉಸ್ತುವಾರಿ ಸಚಿವರುಗಳು, ರಾಜಕೀಯ ನಾಯಕರುಗಳು, ಇಲ್ಲಿನ ಸರ್ಕಾರವಾಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕಾರಣ, ಒಂದು ಸುವ್ಯವಸ್ಥೆ ಕಾಪಾಡುವಲ್ಲಿ ಮುತುವರ್ಜಿ ವಹಿಸಿದ್ದರೆ ಇಂತಹ ಪಾಪದ ಅಮಾಯಕ ವ್ಯಕ್ತಿಗಳು ಇಲ್ಲಿ ಹತ್ಯೆವಾಗೋಕ್ಕೆ ಸಾಧ್ಯವಿರಲಿಲ್ಲ. ಯಾಕೆಂದರೆ ಪರ್ಮಿಷನ್ಗಳಿಲ್ಲದ ಅನೇಕ ಅನೇಕ ಸಭೆ ಸಮಾರಂಭಗಳಲ್ಲಿ ಯಾವುದೇ ರೀತಿಯ ಕಿಂಚಿತ್ತು ಚಿಂತೆ ಇಲ್ಲದೆ ಉದಾತ್ತವಾದ ಮಾತುಗಳನ್ನು ಮನುಷ್ಯರನ್ನು, ಪಾಪದ ಮನುಷ್ಯರನ್ನು ಎತ್ತಿಕಟ್ಟುವ ರೀತಿಯಲ್ಲಿ ಜಾತಿ ಜಾತಿ ಎಂಬ ಹೆಸರಿನಲ್ಲಿ ಪರಸ್ಪರವನ್ನು ಕಚ್ಚಾಡುವ ಕಚ್ಚಾಡಲು ಪ್ರೇರಣೆಯನ್ನು ಪ್ರೇರಣೆಯನ್ನು ನೀಡುವಂತಹ ಭಾಷಣಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುವಾಗ ಯಾವುದೇ ರೀತಿಯ ನಮ್ಮ ಎಮ್ ಎಲ್ ಎಗಳಾಗಿರಲಿ ಅಥವಾ ಜಿಲ್ಲಾಡಳಿತೆಯಾಗಿರಲಿ, ರಾಜ್ಯ ಗೃಹ ಸಚಿವರಾಗಿರಲಿ ಅಥವಾ ಸರ್ಕಾರವಾಗಿರಲಿ, ಇದಕ್ಕೆ ಹದ್ದು ಬಸ್ತಿಯಲ್ಲಿಟ್ಟಿದ್ದರೆ, ಕಠಿಣ ಕ್ರಮ ಕೊಡ್ತಿದ್ದರೆ ಇಂದು ಅಬ್ದುಲ್ ರಹಮಾನನ ಹೆಣ ಬೀರುತ್ತಿರಲಿಲ್ಲ, ಬರ್ಬರವಾಗಿ ಹತ್ಯೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅದು ಮಾತ್ರವಲ್ಲ, ಅನೇಕ ಅನೇಕ ವ್ಯಕ್ತಿಗಳಿಗೆ ಪ್ರೇರಣೆ ನೀಡುವ ಮೂಲಕ ಇದರ ಹಿಂದೆ ಬರುವ ಯಾವೊಬ್ಬ ವ್ಯಕ್ತಿ ಇದ್ದರೂ, ರಾಜಕೀಯ ಪ್ರಭಾವಿ ವ್ಯಕ್ತಿಯಾದರೂ ಕೂಡ ಅವರನ್ನು ಸಮಾಜದ ಮುಂದೆ ತಂದು ಕಟಕಟೆಯಲ್ಲಿ ನಿಲ್ಲಿಸಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾದದ್ದು ಇಲ್ಲಿನ ರಾಜಕೀಯ ರಾಜ್ಯದ ಸರ್ಕಾರದ ನಿಯಮವಾಗಿದೆ, ಕಡ್ಡಾಯವಾಗಿದೆ. ಇಲ್ಲದಿದ್ದರೆ ಇನ್ನು ನೀವು ಹೇಳುತ್ತಿದ್ದೀರಿ ಟ್ವೀಟ್ಗಳ ಮೂಲಕ ಸುವ್ಯವಸ್ಥೆ ಕಾಪಾಡಲು ನಾವು ಕರೆಯನ್ನು ಕೊಟ್ಟಿದ್ದೀವಿ, ಇನ್ನು ಎಷ್ಟು ಮರಣಗಳು ತಮಗೆ ಬೇಕು, ಇನ್ನು ಎಷ್ಟು ಹತ್ಯೆಗಳು ಬೇಕು? ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಲು ಮಧ್ಯಾಹ್ನ ಹೊತ್ತಿಗೆ ಮೂರು ಗಂಟೆಗೆ ನಮ್ಮ ಮನುಷ್ಯರು ಸಹಜವಾಗಿ ನಡೆಯಲು ಅಸಾಧ್ಯವಾಗಿದೆ. ಗಾಂಧೀಜಿಯವರು ಹೇಳಿದ ಮಾತು ನಮಗೆ ಗೊತ್ತಿದೆ, ಒಬ್ಬ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ನಡೆದರೆ, ಒಂದು ಸ್ವತಂತ್ರವಾಗಿ ಒಂದು ಮಹಿಳೆ ನಡೆದರೆ ಆವತ್ತಾಗಿದೆ ಭಾರತ ಸ್ವತಂತ್ರವಾದದ್ದು ಎಂದು ಹೇಳಿದ ಮಾತು ಇಲ್ಲಿ ಗಮನಾರ್ಹ. ಮಧ್ಯಾಹ್ನ ಹೊತ್ತಿಗೆ, ಬಿಸಿಲಿರುವ ಹೊತ್ತಿಗೆ ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ನಡೆಯಲು ಅಸಾಧ್ಯವಾಗಿದೆ. ಯಾವತ್ತು ತಾನು ಹೊರಟ ಮನೆಯಿಂದ ಹೊರಟು ರಿಟರ್ನ್ ತನ್ನ ತಾಯಿಯೊಂದಿಗೆ, ರಿಟರ್ನ್ ತನ್ನ ಪತ್ನಿಯೊಂದಿಗೆ, ತನ್ನ ಮಕ್ಕಳೊಂದಿಗೆ ಬಂದು ರಿಟರ್ನ್ ಬರಲು ಸಹ ಅಸಾಧ್ಯವೆಂಬ ಸಂಕ್ಲಿಷ್ಟ ಸನ್ನಿವೇಶ, ಸಂದಿಗ್ಧ ಸನ್ನಿವೇಶಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರುತ್ತಿದೆ. ಆದ್ದರಿಂದ ನನ್ನ ಪ್ರೀತಿಯ ರಾಜಕಾರಣಿಗಳೇ, ರಾಜ್ಯ ನಾಯಕರುಗಳೇ, ಗೃಹ ಸಚಿವರೇ, ತಮಗೆ ಯಾವುದಾದರೊಂದು ಇಲ್ಲಿನ ರಾಜಕೀಯ ಬೇಳೆಯನ್ನು ಬೇಳಿಸುವ ನಿಯತ್ತುಗಳಿದ್ದರೆ, ಉದ್ದೇಶವಿದ್ದರೆ ಅದು ತಮ್ಮ ಮನೆಯಲ್ಲಿಟ್ಟುಕೊಳ್ಳಬೇಕು. ಇಲ್ಲಿನ ರಾಜ್ಯಗಳು, ಇಲ್ಲಿನ ಜನತೆ, ಜನಸಾಮಾನ್ಯರು ಎಚ್ಚೆತ್ತುಕೊಂಡಿದ್ದಾರೆ. ಮುಂದೊಂದು ದಿನ ಇದಕ್ಕಾಗಿ ಕಠಿಣವಾದ ಕ್ರಮವನ್ನು ಗೊಂಡದೆ ಇಲ್ಲಿ ಬರುವಂತಹ ಅಹಿತಕರ ಘಟನೆಗೆ ಸಾಕ್ಷಿಯಾಗುವ ಭಾಷಣಗಳನ್ನು ನಿಲ್ಲಿಸದಿದ್ದರೆ ಮುಂದೊಂದು ದಿನ ತಮ್ಮನ್ನು ಕೂಡ ಮನೆಯೊಳಗೆ ಕೂಡಿ ಹಾಕಬೇಕಾದ ಅನಿವಾರ್ಯತೆ ಇದೆ. ಆದ್ದರಿಂದ ತಮ್ಮೊಂದಿಗೆ ಹೇಳಲಿಕ್ಕಿರೋದು, ಸ ಜನಸಾಮಾನ್ಯರೊಂದಿಗೆ, ಇಲ್ಲಿನ ಜನತೆಯೊಂದಿಗೆ ಹೇಳಲಿಕ್ಕಿರೋದು, ನಾವು ಪ್ರೀತಿಯಿಂದ ಬದುಕಬೇಕು, ಸಂತೋಷದಿಂದ ಬದುಕಬೇಕು. ಹಿಂದೂ ಆಗಿರಲಿ, ಕ್ರಿಸ್ತನರಾಗಿರಲಿ, ಮುಸಲ್ಮಾನರಾಗಿರಲಿ, ಯಾರಾದರೂ ಕೂಡ ಪರಸ್ಪರ ಸ್ನೇಹದಿಂದ, ಸೌಹಾರ್ದತೆಯಿಂದ ಬದುಕಬೇಕಾದ ಸಾಮರಸ್ಯಗಳನ್ನು ನಾವಿಲ್ಲಿ ಕಂಡುಕೊಳ್ಳಬೇಕಾಗಿದೆ. ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳೊಂದಿಗೆ ನಾವಿಲ್ಲಿ ಬದುಕಬಾರದೆಂದು ಜನಸಾಮಾನ್ಯರೊಂದಿಗೆ ನಾನು ಕರೆಯನ್ನು ನೀಡುತ್ತಾ ಇದ್ದೇನೆ. ಸಮುದಾಯದ ಜನತೆ ಇದರ ಈ ಸಂದರ್ಭಗಳಲ್ಲಿ ಇಲ್ಲಿನ ನಾಯಕರುಗಳನ್ನು ಕಠಿಣವಾದ ಶಿಕ್ಷೆಗೆ ಒಳಪಡಿಸುವ ರೀತಿಯಲ್ಲಿ ಅವರು ಪ್ರಯತ್ನ ಪಡಬೇಕಾಗಿದೆ. ಅನೇಕ ಅನೇಕ ನಾಯಕರುಗಳಿದ್ದಾರೆ, ಮುಸಲ್ಮಾನರು ಇದ್ದಾರೆ, ಹಿಂದೂಗಳಿದ್ದಾರೆ, ಆ ಜಾತ್ಯತೀತ ಪಕ್ಷದ ನಾಯಕರುಗಳಿದ್ದಾರೆ. ಎಲ್ಲರೂ ಕೂಡ ಇಂತಹ ಸಂದಿಗ್ಧ ಸನ್ನಿವೇಶಗಳು ಮರುಕಳಿಸದಂತೆ, ಯಾವೊಬ್ಬ ತಂದೆಯ ತಾಯಿಯ ಮಗ ಮರಣ ಹೊಂದದಂತೆ, ಪತ್ನಿಯ ಪತಿ ಮರಣ ಹೊಂದದಂತೆ, ಕರುಳ ಕುಡಿಯಾದ ಮಕ್ಕಳಿಗೆ ತಂದೆ ಇಲ್ಲದಂಥ ದುಸ್ಥಿತಿ ನಮ್ಮ ಜ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲೇ ಬರಬಾರದು. ಅದಕ್ಕಾಗಿ ಇಲ್ಲಿನ ಮುಖಂಡರುಗಳಾದ ಎಲ್ಲ ನಾಯಕರುಗಳು ಅದಕ್ಕೆ ಬೇಕಾಗಿ ಕಾರ್ಯ ಪ್ರವೃತ್ತಿಯಾಗಬೇಕಾಗಿದೆ.
ನಿನ್ನೆ ನಾವು ಬೆಂಗಳೂರಲ್ಲಿದ್ದೇವೆ, ಸನ್ಮಾನ್ಯ ಮುಖ್ಯಮಂತ್ರಿಗೆ ಭೇಟಿ ಮಾಡಿದ್ದೇವೆ. ಯಾಕೆಂದರೆ ಅಶ್ರಫ್ ಎಂಬ ಒಬ್ಬ ವಯನಾಡು ಒಬ್ಬನ ಹತ್ಯೆಯಾಗಿ ಒಂದು ತಿಂಗಳಾಯಿತು ನಿನ್ನೆಗೆ. ಅವರ ತಂದೆ ತಾಯಿ ಮತ್ತು ನಾವೆಲ್ಲರೂ ಒಂದು ಆ್ಯಕ್ಷನ್ ಕಮಿಟಿ ನಮ್ಮ ಚೀಫ್ ಮಿನಿಸ್ಟರ್ ಹೋಗಿ ಅವರ ವಿಷಯದಲ್ಲಿ ಮಾತಾಡಿದ್ದೇವೆ. ಯಾಕೆಂದರೆ ಇಲ್ಲಿಯ ಪೊಲೀಸ್ ಇಲಾಖೆ ಯಾವುದು ಕೂಡ ಒಳ್ಳೆ ರೀತಿಯಲ್ಲಿ ಸಹಕರಿಸುವುದಿಲ್ಲ ಮತ್ತು ಪ್ರಮುಖ ಆರೋಪಿ ಯಾರಿದ್ದಾರೆ ಅವನ ಬಂಧನ ಮಾಡ್ತಾ ಇಲ್ಲ ಅಂತ ಹೇಳಿಕೊಂಡು ನಾನು ಅವರಿಗೆ ನಮ್ಮ ಮುಖ್ಯಮಂತ್ರಿಗೆ ದೂರನ್ನು ಕೊಟ್ಟಿದ್ದೇನೆ. ಅವರು ಅದಕ್ಕೆ ಸಂಪೂರ್ಣವಾಗಿ ಸಹಕರಿಸಿದ್ದಾರೆ. ಎಲ್ಲ ರೀತಿಯಲ್ಲಿ ಯಾವ ರೀತಿ ನಾವು ಪೊಲೀಸ್ ಇಲಾಖೆಗೆ ಸೂಚನೆ ಕೊಡಬೇಕು ಆ ರೀತಿ ನಾವು ಸೂಚನೆ ಕೊಡ್ತಾ ಅಂತ ಹೇಳಿ ಅಷ್ಟರಲ್ಲಿ ನಾವು ಹೊರಗೆ ಬಂದು ಒಂದು ಹಾಫ್ ಆನ್ ಅವರಲ್ಲಿ ಈ ಸುದ್ದಿಯನ್ನು ಸಿಕ್ಕಿದೆ ನಮಗೆ. ನಿಜ ಹೇಳಬೇಕಾದ್ರೆ, ಯಾಕಂದರೆ ಒಬ್ಬ ಅಮಾಯಕ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ರೋಡಿ ರೋಡಿಯನ್ನು ಕೊಂದ ತಕ್ಷಣವೇ ಇಡೀ ಜಿಲ್ಲೆಯನ್ನು ಅವರು ಬಂದ್ ಮಾಡಿಕೊಂಡು ಅಮಾಯಕ ಜನರ ಮೇಲೆ ತೊಂದರೆ ಮಾಡುವಂಥ ರೀತಿ ಅದು ಅವರ ಜಾಣಮಾನದು. ನಾವು ಮುಸಲ್ಮಾನರು ಯಾವತ್ತೂ ಕೂಡ ಯಾರು ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥ ಜನ ನಾವಲ್ಲ. ನಾವು ಎಷ್ಟು ಇಲ್ಲಿ ಮರ್ಡರ್ ಆಗಿದೆ, ಅಮಾಯಕರವರು ತುಂಬ ಇಲ್ಲಿ ಮುಸಲ್ಮಾನರು ಎಷ್ಟು ಇಲ್ಲಿ ಕೊಲೆ ಆಗಿದೆ ಅದೆಲ್ಲರೂ ಕೂಡ ಅಮಾಯಕರು. ಫಾಜಿಲ್ ಆಗಲಿ, ನಮ್ಮ ತುಂಬ ಮಂದಿ ನಾಸಿರ್ ಅಂತ ತುಂಬ ಮಂದಿಯವರು ಕೊಂದಿದ್ದಾರೆ, ಅಶ್ರಫ್ ಅವರು ಎಲ್ಲರೂ ಕೂಡ ಅಮಾಯಕರನ್ನು ಕೊಂದಿದ್ದಾರೆ. ಎಲ್ಲಿ ಕೂಡ ಒಂದು ಘಟನೆ ಮಾಡಲಿಲ್ಲ ನಮ್ಮ ಯುವಕರು. ಯಾಕಂದರೆ ನಮಗೆ ತಾಳ್ಮೆ ಬೇಕು, ಶಾಂತಿ ಬೇಕು. ನಾವು ಇವರು ಏನು ಬಂತ ಇಲ್ಲಿ ಜಿಲ್ಲೆಯಲ್ಲಿ ಈ ನಮ್ಮ ಜನಪ್ರತಿನಿಧಿಗಳು ಇವರು ರಾಜಕೀಯಕ್ಕೋಸ್ಕರ ಅವರ ಬಲಿಸ್ತಾ ಇದ್ದಾರೆ. ಇಲ್ಲಿ ಶಾಂತಿ ಬೇಕು ಮತ್ತು ಸೌಹಾರ್ದಕ್ಕೆ ಬೇಕು. ಅದಕ್ಕೆ ಪ್ರಮುಖ ಈ ನಮ್ಮ ಯಾರು ಬಿ ಜೆ ಪಿಯ ಎಮ್ ಎಲ್ ಎ ಅವರಿದ್ದಾರೆ, ಇದಕ್ಕೆ ಅವರು ಕೈ ಜೋಡಿಸಿದ್ರೆ ಮಾತ್ರ ಇಲ್ಲಿ ಶಾಂತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರುವಾಗ ಈ ಏನು ಹತ್ಯೆ ಆಗಿದೆ ಅವನನ್ನು, ಆ ಹತ್ಯೆಯನ್ನು ನಾವು ಖಂಡಿತವಾಗಿ ಬಿಡುವುದಿಲ್ಲ. ಅವರ ಅಪರಾಧಿ ಯಾರಾಗಲಿ, ಅವರು ಏನು ಎರಡು ಜನ ಮೂರು ಜನ ಅಂತಲ್ಲ, ಅವರ ಹಿನ್ನೆಲೆ ಯಾರಿದ್ದಾರೆ, ಅವರ ಹಿಂದೆ ಯಾರಿದ್ದಾರೆ ಅದನ್ನು ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಿ ಎಲ್ಲರಿಗೂ ಕೂಡ ಕಠಿಣವಾದ ಶಿಕ್ಷೆ ಆಗಬೇಕೆಂಬ ನಾವು ಖಂಡಿತವಾಗಿ ಇದರ ಹಿಂದೆ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟ. ಸರ್ಕಾರ ಇದ್ದರೆ ಕೂಡ ನಮಗೆ ಅದು ಯಾವುದಿಲ್ಲ. ಯಾಕೆಂದರೆ ಸರ್ಕಾರ ಸರ್ಕಾರನೇ, ಅದು ಬೇರೆ. ನಾವು ನಮ್ಮ ಜಿಲ್ಲೆಯಲ್ಲಿ ನಾವು ಸೌಹಾರ್ದಕ್ಕೆ ಇರಬೇಕಾದ್ರೆ ಇಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವುದಂತ ಅವರು ಎಮ್ ಎಲ್ ಎ ಅವರು ಅಲ್ವಾ. ಈ ಬಜರಂಗದಳ ಅವರು ಎಲ್ಲರೂ ಕೂಡ ಈ ರೀತಿ ವರ್ತನೆ ಮಾಡುವ ಅವರು ಶಾಂತಿ ಕಲ್ಪನೆ ಮಾಡಬೇಕು. ಈಗ ತಾವು ಗೊತ್ತ, ನೈಟ್ ನೈಟ್ ಇಲ್ಲಿ ಓಪನ್ ಆಗಬೇಕಂತ ಅಸೆಂಬ್ಲಿಯಲ್ಲಿ ಕೂಗ್ತಾ ಇದ್ದಾರೆ. ಯಾಕೆ ಇಲ್ಲಿ ನೈಟ್ ನೈಟ್ ಬೇಕು ಈ ರೀತಿ ಮಾಡಲಿಕ್ಕೆ? ಆಗಿರುವಾಗ ಸರ್ಕಾರಕ್ಕೆ ನಾವು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕೆಂದರೆ ನಾವು ನಮ್ಮ ಮುಖ್ಯಮಂತ್ರಿಯವರು ಕೂಡ ನಿನ್ನೆ ಅವರಿಗೆ ಮಾತನ್ನು ಹೇಳಿದ್ದೇವೆ, ಈ ರೀತಿ ಬೇಡದ ಸ್ಪೀಚನ್ನು ಮಾಡ್ತಾ ಇದ್ದಾರೆ, ಅವರ ಬಂಧನ ಆಗ್ತಾ ಇಲ್ಲ, ಬರೇ ಎಫ್ ಐ ಆರ್ ಮಾಡ್ತಾ ಇದ್ದಾರೆ ಇಲ್ಲಿಯ ಪೊಲೀಸವರು. ಅದನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಿದ್ದು ಎಸ್ ಐ ಟಿ ಒಂದು ರಚನೆ ಮಾಡ್ತಾ ಅಂತ ಆವತ್ತು ನಮ್ಮ ಸರ್ಕಾರ ಬಂದ ಕೂಡಲೇ ಪರಮೇಶ್ವರರು ಮತ್ತು ಇಲ್ಲಿಯ ಜಿಲ್ಲೆಯ ಮುಖಂಡರು ಹೇಳಿದ್ದಾರೆ. ಇಷ್ಟು ತನಕ ಅದು ಕೂಡ ರಕ್ಷಣೆ ಆಗಲಿಲ್ಲ, ಅದು ಕೂಡ ಇಮಿಡಿಯೇಟ್ ರಕ್ಷಣೆ ಆಗಬೇಕು. ಮತ್ತು ಮುಂದಿನ ದಿವಸದಲ್ಲಿ ಯಾರಾಗಲಿ, ಯಾಕಂದರೆ ಈಗ ನಾವು ಹೇಳುವ ರೀತಿಯಲ್ಲಿ ಪೊಲೀಸವರು ಹೇಳಿದ್ರೆ ಒಂದೊಂದು ಏನೋ ಹೊಸ ಕಾನೂನು ಆಗಿದೆ ಸ ಕೇಂದ್ರ ಸರ್ಕಾರದಿಂದ, ಏನೋ ಬಿ ಎನ್ ಎಸ್ ಅಲ್ಲಿ ಎಂಥ ಒಂದು ಕಾನೂನು ಬಂದಿದೆ, ಅದರಲ್ಲಿ ಯಾರು ಪ್ರೋಕ್ ಮಾತಾಡಿದರೆ ಪ್ರಚೋದನ ಭಾಷಣ ಮಾಡಿದರೆ ಅವರನ್ನು ಬಂಧನ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಅದೇ ರೀತಿ ನಿನ್ನೆ ಎಲ್ಲ ನಮ್ಮ ಯುವಕರೆಲ್ಲ ಸೇರಿಕೊಂಡು ಶರಣ್ ಪಂಪನನ್ನು ಬಂಧನ ಮಾಡಬೇಕಂತ ಹೇಳಿದರು, ಅವರು ಬಂಧನ ಮಾಡಿದರು, ತಕ್ಷಣ ಬಿಡುಗಡೆ ಆಯಿತು. ಅದಕ್ಕೆ ನಾನು ಹೇಳುದು ಅದು ಬೇಡ ಇತ್ತು, ಯಾಕೆಂದರೆ ಅದು ಬೇಡ ಇತ್ತು, ಅವರ ಬಂಧನ ಬೇಡ ಇತ್ತು, ಅವ್ರ ಬಿಡುಗಡೆ ಕೂಡ ಬೇಡ ಇತ್ತು. ಯಾಕೆಂದರೆ ಬರೇ ಹೆಸರಿಗೋಸ್ಕರ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ. ಆಗಿರುವಾಗ ನಮ್ಮ ಜಿಲ್ಲೆ ನಾಯಕರ ಹತ್ರ ಕೂಡ ಹೇಳ್ತಾ ಇದ್ದೇನೆ, ಮತ್ತು ನೀವು ಎಲ್ಲರೂ ಕೂಡ ಒಂದು ಇದು ಈ ಮ್ಯಾಟ್ರನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಈಗ ಅಮಾಯಕ ಒಬ್ಬ ಅಶ್ರಫ್, ಈಗ ಒಂದು ತಿಂಗಳು ಎರಡಾಯಿತು, ಇಬ್ಬರು ಕೂಡ ಅಮಾಯಕರು. ಅಬ್ಬ ಅವ ಒಬ್ಬ ಅಶ್ರಫ್ ಅಂತ ಒಬ್ಬ ಏನೋ ರಸ್ತೆ ಬದಿಯಲ್ಲಿ ಏನು ಸಿಕ್ಕಿದ್ದನ್ನು ತಿಂದು ಅದು ಮಾರಿ ಗುಜಿರಿ ಕೊಟ್ಟು ಅವನ ತಾಯಿಗೆ ಹಣ ಕಲಿಸ್ಕೊಂಡು ಅವನು ಊಟ ಮಾಡಿ ಮಲಗುವಂಥ ವ್ಯಕ್ತಿ, ಅವನು ಯಾರ ರಗಲೆ ಹೋಗುವಂಥ ವ್ಯಕ್ತಿ. ಇದೇ ರೀತಿ ಇವರು ಕೂಡ ದುಡಿಯುವಂಥ ವ್ಯಕ್ತಿ. ನೋಡಿ, ಅವನ ಹಿಂದೆ ಮುಂದೆ ಇರೋದೆಲ್ಲ ಹಿಂದೂ ಸಹೋದರರು, ಅವನು ಅವನ ಪ್ರೀತಿ ಮತ್ತು ಅವನ ಏನು ವ್ಯಾಪಾರ ಇದೆ ಅವರೊಟ್ಟಿಗಿರುವಂಥ ವ್ಯಾಪಾರ ಅಲ್ವಾ. ಅಂಥವರಿಗೆ ಈ ರೀತಿ ಆಗುದಾದರೆ ನಾವು ಯಾವ ರೀತಿ ರಕ್ಷಣೆ ಮಾಡ್ತಾ ಆಗಿರುವಾಗ ನಾವೀಗ ಅಲ್ಪಸಂಖ್ಯಾತರ ನಮ್ಮ ಮುಸ್ಲಿಂ ಮುಖಂಡರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ. ನಾನು ಈ ಕಡೆ ಇವತ್ತು ಮೀಟಿಂಗ್ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ, ಇವತ್ತು ಮೀಟಿಂಗ್ ಕರೆದಿದ್ದೆ, ನಾನು ಇದರ ಹಿಂದಿದ್ದೇನೆ. ನಾವು ಕೂಡ ಎಲ್ಲ ಆಲೋಚನೆ ಮಾಡಿಕೊಂಡು ಮುಂದಿನ ದಿವಸ ಎಲ್ಲ ಮುಸ್ಲಿಂ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸಮ್ಮುಖವಾಗಿ ರಾಜೀನಾಮೆ ಕೊಡಲಿಕ್ಕೆ ಚಿಂತನೆ ಮಾಡ್ತಾ ಇದ್ದೆ. ಅದು ಖಂಡಿತವಾಗಿ ನಾವು ಮಾಡ್ತೇವೆ. ಯಾಕಂದರೆ ಮುಂದಿನ ದಿವಸದಲ್ಲಿ ಈ ರೀತಿ ಜಿಲ್ಲೆಯಲ್ಲಿ ಆಗಬಾರ್ದು. ಅಧಿಕಾರಿ ಮುಂದುವರಿತಾ ಇದ್ದಾರೆ ಅಂತ ಈಗ ನಾವು ಅದನ್ನು ಸಂಪೂರ್ಣವಾಗಿ ಸರ್ಜರಿ ಮಾಡಲಿಕ್ಕೆ ಈಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಮುಂದೆ ನೋಡುವ ಯಾವ ರೀತಿ ಆಗ್ತದೆ ನೋಡುವ. ಈ ವಿಷಯದಲ್ಲಿ ಇನ್ನೂ ನಾವು ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ, ಯಾರು ಇನ್ನೊಬ್ಬರಿಗೆ ತೊಂದರೆ ನಾವು ಕೊಡುವುದಿಲ್ಲ, ನ್ಯಾಯಬದ್ಧವಾಗಿ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತೇವೆ.
ಸೊ ನೀವು ಏನು ಅಂದರೆ ಸರ್ಕಾರ
ಬೇರೆ ಅಂದರೆ ಹೇಳಿದರೆ ನಾವು ಏನು ಬೇರೆ ಏನು ಇನ್ನೂ ಇದು ಕೊಲೆಗೆ ಕೊಲೆ ಅಂತ ನಾವು ಮಾಡಲಿಕ್ಕೆ ಹೋಗುವುದಿಲ್ಲ. ನಾವು ಅಂಥ ಜಯಮಾನ ನಮ್ಮದಲ್ಲ, ಗೊತ್ತಾಯ್ತಲ್ಲ. ಆಗಿರುವಾಗ ಯಾರಿಗೆ ನೋಡಿ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು, ರೋಡಿಸಮ್, ಒಬ್ಬರನ್ನು ಕೊಂದು ಇನ್ನೊಬ್ಬರು ಕೊಲ್ತಾನೆ, ಅದು ಏನು ಅದು ಚಿಂತೆ ಇಲ್ಲ. ಅದು ಅದು ಈಗ ಈನ ಇವತ್ತಿನ ಕೊಲೆ ಕೂಡ ಮುಸಲ್ಮಾನರು ಯಾರಾದರೂ ಒಬ್ಬ ರೋಡಿ ಆಗಿದ್ದರು ಕೂಡ ಇನ್ನೊಬ್ಬರು ಕೊಂದಿದ್ರು ಅದು ನಾವು ಅಷ್ಟು ಇಷ್ಟು ಜನ ಸೇರ್ತಿರಲಿಲ್ಲ. ಇದು ಇಷ್ಟು ಜನ ಸೇರಿದಂದ್ರಲ್ಲಿ ಒಬ್ಬ ಅಮಾಯಕ ಅಂತ ಹೇಳಿಕೊಂಡು ಮಾತ್ರ ಯಾರೋ ಒಬ್ಬ ರೋಡಿ ಸತ್ತರೆ ನಾವು ಅಷ್ಟು ಏನು ರಾಜ್ಯಕ್ಕೆ ಮಾಡಿಕೊಂಡು ಆ ರೀತಿ ನಾವು ಮಾಡ್ತಲ್ಲ. ನೋಡಿ, ಅಶ್ರಫ್ ಹತ್ಯೆ ಆಯಿತು, ಅಮಾಯಕರು. ನಾವು ಎಷ್ಟು ರೀತಿಯಲ್ಲಿ ಒಂದು ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ಒಂದು ಮರಣವನ್ನು ಅವರ ಮನೆಗೆ ನಾವು ಮುಟ್ಟಿಸ್ತೇವೆ. ಯಾಕೆಂದರೆ ಬೇಡ, ನಮಗೆ ಶಾಂತಿ ಬೇಕು. ಯಾಕೆ ಇಲ್ಲಿ ಕೋಮು ಗಲಭೆ ನೋಡಿ ನೋಡಿ ಸಾಕಾಗಿದೆ. ಎಷ್ಟು ವರ್ಷದಿಂದ ಕೋಮು ಗಲಭೆ, ಟೂ ತೌಸಂಡ್ ಫೈವ್ ಸಿಕ್ಸ್ ಅಂದ್ರೆ ಇಲ್ಲಿ ದಕ್ಷಿಣ ಕನ್ನಡ ಕೋಮು ಗಲಭೆ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೆ ಶಾಂತಿ ಬೇಕು. ಹಾಗೆ ಇವರಿಗೆ ಒಂದು ಕೋಮು ಗಲಾಟೆ ಎಬ್ಬಿಸಬೇಕು, ಮಾಡಬೇಕನ್ನೋ ಉದ್ದೇಶ ಅದು ಖಂಡಿತವಾಗಿ ಇವರ ಆ ಏನು ಕನಸಿದ್ದಲ್ಲ, ಆ ಕನಸು ಮಾಡಲಿಕ್ಕೆ ಯಾರು ಕೂಡ ತಯಾರಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿನ್ನೆ ಏನು ಭೀಕರವಾಗಿ ಈ ಒಂದು ಕೊಳತ್ತಮಜಲ್ ಊರಿನ ರಹೀಮ್ ಅನ್ನುವಂತಹ ಮುಸ್ಲಿಂ ಯುವಕನನ್ನ ಸಂಘಿ ಗೂಂಡಾಗಳು ಸೇರಿಕೊಂಡು ಅತಿ ಕ್ರೂರವಾಗಿ ಮರ್ದಿಸಿ ಕೊಲೆ ಮಾಡಿದ್ದಾರೆ. ಇದೊಂದು ಸೊ ನಾವೆಲ್ಲರೂ ಕೂಡ ಖಂಡಿಸಬೇಕು ಮತ್ತು ಇದಕ್ಕೆ ಯಾರು ಉತ್ತರದಾಯಿಗಳು ಅನ್ನೋದನ್ನು ನಾವು ಕೇಳಬೇಕಾದಂಥ ಒಂದು ವಿಚಾರ ಇಲ್ಲಿದೆ. ಈಗ ನಿನ್ನೆ ಕೊಂದು ಹಾಕಿದ್ದಾರೆ. ಈವರೆಗೂ ಕೂಡ ಈ ಸಮುದಾಯ ತುಂಬ ಸಂಯಮದಿಂದ, ತುಂಬ ಶಾಂತಿಯಿಂದ ವರ್ತಿಸಿದೆ. ಏನು ಆಸ್ಪತ್ರೆಯಿಂದ ಈ ಮಸೀದಿಯ ವಠಾರದವರೆಗೆ ಜನಾಜ ಬರುವಾಗ ಕೂಡ ಇಲ್ಲಿಯವರೆಗೆ ಯಾವುದೇ ಒಂದು ರೀತಿಯ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಈ ಸಮುದಾಯ ಪ್ರಬುದ್ಧತೆಯನ್ನು ತೋರಿಸಿದೆ. ಆದರೆ ಇಲ್ಲಿ ಒಂದು ನಾವು ನೋಡಬೇಕಾದಂಥ ವಿಚಾರ ಏನಂತ ಹೇಳಿದರೆ, ಕಳೆದ ಹಲವಾರು ದಿನಗಳಿಂದ ಮೈಕ್ ಹಿಡಿದುಕೊಂಡು ವೇದಿಕೆ ಕಟ್ಟಿಕೊಂಡು ನಾವು ಪ್ರತೀಕಾರ ತೀರಿಸ್ತೇವೆ, ನಾವು ಅದೇ ರೀತಿಯಲ್ಲಿ ತೀರಿಸ್ತೇವೆ, ನಾವು ಆ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ ಅಂತೇಳಿ ಪ್ರಚೋದನೆ ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಈ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ಸರ್ಕಾರ ಇತ್ತು, ಪೊಲೀಸ್ ಇಲಾಖೆ ಇತ್ತು. ಇದಕ್ಕೆ ಮಾಧ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲಿ ಈ ಈ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಆದರೆ ಯಾವುದೇ ಒಬ್ಬನನ್ನು ಕೂಡ ಬಂಧಿಸುವಂಥ ಒಂದು ಕೆಲಸಕ್ಕೆ ಇಲ್ಲಿ ಶಾಂತಿ ಉಂಟಾಗಬೇಕು, ಸೌಹಾರ್ದತೆ ಉಂಟಾಗಬೇಕು, ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನುವಂಥ ಮುಂಜಾಗ್ರತಾ ಕ್ರಮವನ್ನು ಪೊಲೀಸ್ ಇಲಾಖೆ ಕೈಗೊಳ್ಳಲಿಲ್ಲ, ಸರ್ಕಾರ ಕೈಗೊಳ್ಳಲಿಲ್ಲ, ನಾಕಬಂದಿಗಳನ್ನು ಹಾಕಲಿಲ್ಲ. ನಾವು ಇಲ್ಲಿ ಐ ಜಿಯನ್ನು ಭೇಟಿ ಮಾಡಿದೆವು. ಈ ಕೊಲೆ ಏನು ನಡೆಯಿತು, ಆ ನಂತರ ನಾವು ಇಲ್ಲಿ ಈ ಜಿಲ್ಲೆಯಲ್ಲಿ ಐ ಜಿಯನ್ನು ಭೇಟಿ ಮಾಡಿದೆವು. ಭೇಟಿ ಮಾಡಿ ನಾವು ಹೇಳಿದೆವು, ಇಲ್ಲಿ ಅಹಿತಕರ ಘಟನೆ ನಡೆಯುತ್ತದೆ, ಯಾವುದಾದ್ರೂ ಒಂದು ಜೀವವನ್ನು ತೆಗೀಲೇಬೇಕಂತ ಹೇಳಿ ಹುಚ್ಚುನಾಯಿಯ ರೀತಿಯಲ್ಲಿ ಇವರು ತಿರುಗ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಿ ನಾಲ್ಕೈದು ಗಾಡಿಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಿರುಗ್ತಾ ಇದೆ, ಹಳ್ಳಿ ಪ್ರದೇಶಗಳಲ್ಲಿ ತಿರುಗ್ತಾ ಇದೆ ಅಂತ. ಆದರೆ ಇವರಿಂದ ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಅದು ಸಾಧ್ಯ ಆಗಿದ್ದಿದ್ರೆ ಇವತ್ತು ರಹೀಮ್ ಅನ್ನುವಂಥ ಒಂದು ಅಮಾಯಕನ ಕೊಲೆ ಇವತ್ತು ನಮಗೆ ಕಾಣುವಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಪೊಲೀಸ್ ಇಲಾಖೆ ಇದೆ, ನಿರಂತರವಾಗಿ ಈ ಸಮುದಾಯವನ್ನು ಕೊಲೆ ಮಾಡ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ನಿನ್ ನಿನ್ನೆ ಶರಣ್ ಪಂಪೇಲ್ ಅನ್ನುವಂತಹ ಏನು ಇಕ್ಬಾಲ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ವ್ಯಕ್ತಿ, ಫಾಸಿಲ್ ಕೊಲೆ ಆದಾಗ ವೇದಿಕೆ ಕಟ್ಟಿ ನಾವೇ ಕೊಂದದ್ದು ಅಂತ ಹೇಳಿ ಬೀಗಿದಂಥ ವ್ಯಕ್ತಿ, ಈ ವ್ಯಕ್ತಿಯನ್ನ ಮೊನ್ನೆ ಕೊಲೆ ನಡೆದ ನಂತರವೂ ಕೂಡ ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂಥ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ. ಇಲ್ಲಿ ನಾವು ಯಾವ ರಾಜ್ಯದಲ್ಲಿ ನಾವು ಇಲ್ಲಿ ಬದುಕ್ತಾ ಇದ್ದೇವೆ? ನಾವೇನು ಯು ಪಿಯ ಯೋಗಿಯ ರಾಜ್ಯದಲ್ಲಿ ಇದ್ದೇಯಾ ಇದ್ದೇವೆ ಅಥವಾ ಸಿದ್ದರಾಮಯ್ಯ ಆಳುವಂತಹ ಕರ್ನಾಟಕದಲ್ಲಿ ಇದ್ದೇವೆ? ಇನ್ನೂ ಕೂಡ ನಾವು ಈ ಮುಸ್ಲಿಂ ಸಮುದಾಯ ಸಂಯಮದಿಂದ ಹೋಗ್ಬೇಕಾ? ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಶಾಂತಿಯಿಂದ ಮಾತಾಡಬೇಕಾ? ಇನ್ನು ಎಷ್ಟು ಜೀವಗಳು ಇಲ್ಲಿ ಹೋಗಬೇಕು? ಇನ್ನು ಯಾರ ಜೀವಗಳು ಇಲ್ಲಿ ಹೋಗ್ಲಿಕ್ಕೆ ಬಾಕಿ ಇದೆ? ಈ ಜಿಲ್ಲೆಯ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂಥ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನು ಬಂಧಿಸಿದ್ರೆ ಆಗುವುದಿಲ್ಲ. ಯಾರು ಇದು ಈ ಕೆಲಸದಲ್ಲಿ ಕೈ ಜೋಡಿಸಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದ್ದಾರೆ ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂಥ ಒಬ್ಬ ಒಬ್ಬ ಸಂಘ ಪರಿವಾರದ ಭಾಷಣಗಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು. ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ ಏವನ್ ಆರೋಪಿ ಏನಿದ್ದಾರೆ ಕುಮ್ಡೆಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪೆಲನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನು ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತ ಹೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡು ಅಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು ಇಲ್ಲಿ? ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ she ಅವರು ಬರ್ತಾರೆ, ಧಾರ್ಮಿಕ ಏನು ಕಾರ್ಯಕ್ರಮಗಳ ವೇದಿಕೆಗಳಿಗೆ ಹತ್ತಾರೆ. ಇದುವರೆಗೆ ಒಂದು ಪರಿಹಾರವನ್ನು ಘೋಷಿಸಲಿಕ್ಕೆ ಇವರಿಂದ ಆಗಲಿಲ್ಲ. ತನಿಖಾ ಸಂಸ್ಥೆಯನ್ನು ತನಿಖಾ ನಿಯೋಗವನ್ನು ಘೋಷಿಸಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ನಾವಿನ್ನೂ ಕೂಡ ಕ್ಷಮೆಯಿಂದಿರ್ಬೇಕಾ? ನಾವಿನ್ನೂ ಕೂಡ ಮೌನ ವಹಿಸ್ಬೇಕಾ? ಇನ್ನು ಇದರಲ್ಲಿ ಏನು ಸುಮ್ಮನೆ ಕೂರುವಂತಹ ಪ್ರಶ್ನೆ ಇಲ್ಲ. ಈ ಸಮುದಾಯ ಪ್ರ ಏನು ಸಮಯ ಏನು ಪ್ರಬುದ್ಧಗೊಂಡಿದೆ. ನಾವು ಖಂಡಿತವಾಗಿಯೂ ಕೂಡ ಹೇಳುವಂತಹದ್ದು, ನಾವು ಹೇಳುವುದಿಲ್ಲ ನಾವು ಕೊಲ್ತೇವೆ, ನಾವು ಪ್ರತೀಕಾರ ತೀರಿಸುವುದು ನಾವು ಹೇಳುವುದಿಲ್ಲ. ನಮ್ಮಿಂದ ಏನು ಸಾಧ್ಯವೋ ಇಲ್ಲಿನ ನ್ಯಾಯಯುತವಾದಂಥ ಸಂವಿಧಾನಾತ್ಮಕವಾದಂಥ ಹೋರಾಟ ಏನಿದೆ ಅದನ್ನು ನಾವು ಶಕ್ತಗೊಳಿಸ್ತೇವೆ. ಈ ಜಿಲ್ಲೆಯ ಜನರು ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಆವಾಗ ನೀವು ನಮ್ಮನ್ನು ತಡೆಯುವಂಥ ಪ್ರಯತ್ನಕ್ಕೆ ಕೈ ಹಾಕಬಾರ್ದು ಅನ್ನೋದಾಗಿದೆ ನಮಗೆ ಪೊಲೀಸ್ ಇಲಾಖೆಯೊಂದಿಗೆ ಈ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವಂತಹದ್ದು. ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿದ್ದಂಥ ಅಭ್ಯರ್ಥಿ ಇಲ್ಲ, ನಿನ್ನೆ ಬರಲಿಲ್ಲ, ಇದುವರೆಗೆ ಬರಲಿಲ್ಲ. ಇಲ್ಲಿ ಎಂ ಎಲ್ ಸಿಗಳಿದ್ದಾರೆ ಕಾಂಗ್ರೆಸ್ ಇದ್ದು, ಇದುವರೆಗೆ ಭೇಟಿ ನೀಡಲಿಲ್ಲ, ಭೇಟಿ ನೀಡಲಿಲ್ಲ. ನಾವು ಹೇಳುವಂಥ ಧಾರ್ಮಿಕ ಆಚರಣೆಗಳಿವೆ, ಧಾರ್ಮಿಕ ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಆದರೆ ಇಂತಹ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಕೊಲೆಗಳಾದಾಗ ಮುಸ್ಲಿಂ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಯಾಕೆ ಬರ್ತಾ ಇಲ್ಲ? ಬಿಜೆಪಿಯ ರೌಡಿ ಶೀಟರ್ ಏನು ಸಂಘ ಪರಿವಾರದ ರೌಡಿ ಶೀಟರ್ ಇಲ್ಲಿ ಸತ್ರೆ ಅವರ ಬಿಜೆಪಿಯ ಎಂ ಎಲ್ ಎಗಳು ಬಂದು ಸಾಲು ನಿಲ್ತಾರೆ. ಯಾಕೆ ಮುಸ್ಲಿಂ ಸಮುದಾಯದ ಅಮಾಯಕರನ್ನು ಕೊಂದಾಗಲೂ ಕೂಡ ಇವರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ? ಇವರಿಗೆ ಫ್ಲೈಟ್ ಟಿಕೆಟ್ಗಳು ಸಿಗ್ತಾ ಇಲ್ಲ. ಅವಾಗ ಯಾಕೆ ಇವರಿಗೆ ಬಾಕಿ ಇದ್ದ ಕಾರ್ಯಕ್ರಮಕ್ಕೆಲ್ಲ ಬರ್ತಾರಲ್ಲ ಇವರು, ಹ ಇಲ್ಲಿ ಯಾಕೆ ಬರ್ತಾ ಇಲ್ಲ? ಇಲ್ಲಿಗೆ ಯಾಕೆ ಇವರಿಗೆ ದಾರಿಗಳು ಸಿಗ್ತಾ ಇಲ್ಲ? ಹಾಗಾಗಿ ಮುಸ್ಲಿಂ ಸಮುದಾಯ ಆಲೋಚನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕಂತ ಹೇಳಿ. ಇನ್ನೂ ಕೂಡ ಕೊಲೆ ಮಾಡಿಕೊಂಡು ಸಂಘ ಪರಿವಾರದ ಆಯುಧಗಳಿಗೆ ಜೀವವನ್ನು ನೀಡಿಕೊಂಡಿರ್ಬೇಕಾ ಅಥವಾ ಸ್ವಾಭಿಮಾನದ ಜೀವನವನ್ನು ಇಲ್ಲಿ ನಡೆಸಬೇಕಾ? ಇದನ್ನೇ ನಾವು ಕೇಳಲಿಕ್ಕಿರುವಂಥದ್ದು. ಈ ಸಮುದಾಯ ಇದೇ ರೀತಿ ಮುಂದುವರಿದ್ರೆ, ಈ ಸಮುದಾಯ ಇದೇ ರೀತಿ ಮೌನ ವಹಿಸಿದ್ರೆ, ಈ ಸಮುದಾಯ ಇದು ಶಾಂತಿ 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 ಅಂತ ಹೇಳಿ ಸುಮ್ಮನೆ ಕೂತ್ರೆ ಇನ್ನೂ ಕೂಡ ಜೀವಗಳನ್ನು ಇವರು ತೆಗೀತಾರೆ. ಮನೆಯ ಊರಿನ ಕೇರಿಗೆ ಬಂದು ಕೊಲ್ತಾ ಇದ್ದಾರೆ, ನಾಳೆ ಮನೆಗೆ ನುಗ್ಗಿಯೂ ಕೂಡ ಇವರು ಕೊಲ್ತಾರೆ, ಇವರು ಜೀವನ ತೆಗೀತಾರೆ.
ಅಲ್ವಾ? ಹೀಗೆಲ್ಲ ಆಗಿರುವಂತಹದ್ದು. ಇವತ್ತು ನಾವು ಇಷ್ಟು ಶಾಂತಿಯಿಂದ ಇಷ್ಟು ಕೂಡ ಮಾತಾಡ್ತಾ ಇರೋದು ಯಾಕಂತ ಹೇಳಿದ್ರೆ, ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಬೆಲೆ ಕೊಡುವಂತ ಒಂದೇ ಕಾರಣಕ್ಕಾಗಿ ಆಗಿದೆ ನಾವು ಇಷ್ಟು ಕೂಡ ಸಂಯಮದಿಂದ ನಾವು ಮಾತಾಡ್ತಾ ಇರುವಂತಹದ್ದು. ಹಾಗಾಗಿ ಆ ಕುಟುಂಬ ಏನಿದೆ, ಆ ಕುಟುಂಬದೊಂದಿಗೆ ನಾವಿದ್ದೇವೆ. ಆ ಕುಟುಂಬದ ಎಲ್ಲಾ ರೀತಿಯ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿದ್ದೇವೆ. ಈ ಊರಿನವರೊಂದಿಗೆ ನಾವಿದ್ದೇವೆ. ನಾವಿಲ್ಲಿ ಹೇಳಿರುವಂತಹದ್ದು ಕೂಡಲೇ ಕೂಡಲೇ ಈ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಬೇಕು. ಈ ರಹೀಂ ಕೊಲೆ ಮತ್ತು ಅಶ್ರಫ್ ವಯನಾಡು ಕೊಲೆ ಎರಡೂ ಕೊಲೆಗೆ ಏನು ಪರಿಹಾರವನ್ನು ಘೋಷಿಸಬೇಕು. ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಸಂಜೆ ಒಳಗಡೆ ಅವರಿಗೆ ಆ ಎರಡು ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಬೇಕು. ಐವತ್ತು ಲಕ್ಷದಂತೆ ಪರಿಹಾರವನ್ನು ಸರ್ಕಾರ ಘೋಷಿಸಬೇಕು. ಮಾತ್ರವಲ್ಲ, ಕೂಡಲೇ ತನಿಖಾ ನಿಯೋಗವನ್ನು ಏನು ಸರ್ಕಾರ ನಿರ್ದೇಶನ ಮಾಡಿ ಕೂಡಲೇ ತನಿಖೆಗೆ ಹಾಕಬೇಕು. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಇದೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಠಾಣೆವರೆಗೂ ಕೂಡ ಈ ಕೊಲೆಗಳಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ ಇದೆ, ಗುಪ್ತಚರ ಇಲಾಖೆಯ ವೈಫಲ್ಯ ಇದೆ. ಕೂಡಲೇ ಈ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಯಾರು ಸಂಘ ಪರಿವಾರ ಫ್ಯಾಸಿಸಮ್ಗೆ ಮಾರಿಕೊಂಡಿಲ್ಲವೋ ಅಂತ ಪೊಲೀಸ್ ಅಧಿಕಾರಿಗಳನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀಡಲಿಕ್ಕೆ ಸರ್ಕಾರ ಮುಂದಾಗಬೇಕಂತ ನಾವು ಕೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಹೆಸರು ಮೊಹಮ್ಮದ್ ಅಲಿ ಅಂತ. ನನ್ನ ಭಾವನ ಮಗಳನ್ನು ಇವರು ಮದುವೆ ಆಗಿದ್ದಾರೆ. ತುಂಬ ಪಾಪದ ಹೆಣ್ಣನ್ನು ಹುಡುಕಿ ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಆಧಾರದ್ದು ಇವರೇ. ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ. ಇವರೇ ಅದಕ್ಕೆಲ್ಲ ರೆಡಿಯಾಗಿದ್ದು. ಈ ಮನೆ ಕೂಡ ಅವರಿಂದಲೇ ಅದು ಕೆಲಸ ಆಗಬೇಕಿತ್ತು. ಸ್ವಂತ ಗೆಳೆಯರೇ ಕರೆದು ಹೋಗಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಳಿಸಿ ಇವರು ಹೊರಡಿದ್ರು. ಅಲ್ಲಿಗೆ ಫೋನ್ ಬಂತೇನೆ ಹೇಳಿ ಅವರನ್ನು ಅಲ್ಲಿ ಕಳಿಸಿ ಇವರು ಅಲ್ಲಿಗೆ ಹೋಗಿದ್ದಾರೆ. ಈ ರೀತಿ ಮಾಡಿದ್ದಾರೆ. ಹೀಗೆ ಆದರೆ ನಾವು ಹೇಗೆ ಬದುಕಬೇಕು ಇವರಲ್ಲಿ? ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು? ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು? ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷೆಯನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರಿಗೆ ನಡ್ ಮಾಡಿಕೊಡಬೇಕು. ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ, ನಮ್ಮ ಪ್ರ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬ ಭರವಸೆ ಇದೆ. ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ. ನಾವು ಇಷ್ಟರ ತನಕ ಯಾವುದೇ ಒಂದು ಹಿತಘಟನೆಗೆ ನಾವು ಕೈ ಹಾಕಲಿಲ್ಲ. ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ. ಸಣ್ಣ ಸಣ್ಣ ಎರಡು ಮಕ್ಕಳಿದ ಇದ್ದಾರೆ. ಈ ಮಕ್ಕಳಿಗೆ ಕಲಿಸಬೇಕು. ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗಬೇಕು. ಮುದುಕರಾದ ತಂದೆ ತಾಯಿ ಇರುವುದು. ಕಳೆದ ಕೊರೋನಾ ಕೊರೋನಾ ಸಮಯದಲ್ಲಿ ತಾಯಿ ಮರಣಹೊಂದಲಿಕ್ಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ. ಅವರು ಬದುಕಿದ್ದು ತುಂಬ ಕಷ್ಟದಲ್ಲಿ, ತುಂಬ ಇದರಲ್ಲಿ ಎಲ್ಲ ಊರಿಗೆ ಉಪಕಾರಿಯಾಗಿದ್ದಾರೆ. ಹೋಳಿಗೆ ಕೂಡ ಅವರು ಫ್ರೀಯಾಗಿ ಹಾಕುತ್ತಿದ್ದರು ಪಾಪದವರಿಗೆ. ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಇಲ್ಲಿ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ. ಇವರು ಅಬ್ದುಲ್ ರಹಿಮಾನ್ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ನೀವು ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದಾರ ಅವರನ್ನು ತಕ್ ತಕ್ಷಣವೇ ಬಂಧಿಸಬೇಕು. ಇದು ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೀಗೆ ಮಾಡಿದರೆ ನಮಗೆ ಆಗಲಿಕ್ಕಿಲ್ಲ. ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು, ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರವನ್ನು ಹೇಳಬೇಕಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ಮಾದರಿಯುತ ಯುವಕನಾಗಿದ್ದಾನೆ ಅಬ್ದುಲ್ ರೆಹಮಾನ್. ಅಂತಹ ಒಬ್ಬನನ್ನು ಕಳೆದುಕೊಂಡದ್ದು ನಮಗೆಲ್ಲರಿಗೂ ತುಂಬ ದುಃಖಕರವಾದ ಒಂದು ವಿಷಯವಾಗಿದೆ. ಕರಾವಳಿಯಲ್ಲಿ ಇಂತಹ ಹಲವಾರು ಹತ್ಯೆಗಳು ನಡೆಯುತ್ತಾ ಇದೆ. ಒಂದೊಂದು ಹತ್ಯೆಗಳು ನಡೆಯುವಾಗಲೂ ಅವರ ಕುಟುಂಬಸ್ಥರು, ಪ್ರತ್ಯೇಕವಾಗಿ ಅವರ ತಂದೆ ತಾಯಿಯರ ಆ ದುಃಖವನ್ನು ಕಾಣುವಾಗ ತುಂಬ ಬೇಸರವಾಗುತ್ತದೆ. ಈ ಹತ್ಯೆಗಳು ಖಂಡಿತವಾಗಿಯೂ ಕರಾವಳಿಯಲ್ಲಿ ಕೊನೆಯಾಗಬೇಕು. ಇಲ್ಲಿ ಶಾಂತಿ ಸಾಮರಸ್ಯ ನೆಲೆಗೊಳ್ಳಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ಕಾರ್ಯಗಳನ್ನು ಸರ್ಕಾರ ನಿರ್ವಹಿಸಬೇಕೆಂಬ ಎಂಬುದಾಗಿದೆ ನಮ್ಮ ಒತ್ತಾಯ. ಆ ಮೃತ ಅಬ್ದುಲ್ ರೆಹಮಾನ್ ಅವನಿಗೆ ಎಲ್ಲ ವಿಧ ಸಂತಾಪಗಳನ್ನು ಸಲ್ಲಿಸುತ್ತಾ ಅಲ್ಲಾಹನು ಅವನು ನಮ್ಮೆಲ್ಲರನ್ನು ಸ್ವರ್ಗದಲ್ಲಿ ಒಂದುಗೂಡಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಇಪ್ಪತ್ತೊಂದು ವರ್ಷಗಳಿಂದ ಇಲ್ಲಿ ನಾನು ಮದ್ರಸದ ಅಧ್ಯಾಪಕ ಹಾಗೂ ಖತೀಬಾಗಿ ಸೇವೆ ಸಲ್ಲಿಸುತ್ತಿದ್ದೆ. ಈ ಅಬ್ದುಲ್ ರೆಹಮಾನ್ ಎಂಬ ಯುವಕ ನನ್ನ ಬಳಿ ಮದ್ರಸದಲ್ಲಿ ಕಲಿತವನಾಗಿದ್ದಾನೆ. ಒಂದು ಒಳ್ಳೆಯ ಸದ್ಗುಣವಂತ, ಯಾವುದೇ ಗಲಾಟೆ ಗಲಭೆಗಳಿಗೆ ಹೋಗದಂತಹ ಒಂದು ಉನ್ನತ ಸ್ವಭಾವ ಇರುವಂಥ ವ್ಯಕ್ತಿ.